ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅಶು. ನಿನ್ನೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ಲಕ್ಷ್ಮೀ ಡಿಸೈನ್ಸ್ ತುಂಬ ಚೆನ್ನಾಗಿದೆ, ಇನ್ನೂ ಸ್ವಲ್ಪ ಡಿಸೈನ್ಸ್ ತೋರಿಸಿ ಅಂತ. ನಾನು ಅದರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಕೊನೇಲಿ ತುಂಬ ಜನ ಅಡ್ರೆಸ್ ಕೇಳಿದ್ರಿ, ಈ ರೀತಿ ಗ್ರಾಮ್ ಸಿಗುತ್ತಾ ಅಂತ ಕೇಳಿದ್ರಿ. ನಾನು ಅದನ್ನು ಕೊನೇಲಿ ಹೇಳ್ತೀನಿ, ಎಲ್ಲಿನೂ ಸ್ಕಿಪ್ ಮಾಡದೆ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಇದು ಲಕ್ಷ್ಮೀ ಕಾಸು ಅಂದರೆ ವೇಟ್ಲೆಸ್ಸಲ್ಲಿ ನಮಗೆ ಕಾಸು ಸಿಗುತ್ತೆ. ತುಂಬ ಅಂದರೆ ತುಂಬ ವೇಟ್ಲೆಸ್ಸಲ್ಲಿ ಸಿಗುತ್ತೆ. ಈಗ ನೀವು ನೋಡ್ತಾ ಇರ್ಬೋದು, ಪ್ರತಿಯೊಂದು ಡಿಸೈನ್ಸಲ್ಲೂ ವೇಟ್ಲೆಸ್ ಸಿಗುತ್ತೆ. ನಮಗೆ ಒಂದು ಗ್ರಾಮ್ಗೆ ಒಂದು ನಾಲ್ಕು ಕಾಸು ಸಿಗ್ಬೋದು ಅಥವಾ ಎರಡು ಕಾಸು ಸಿಗ್ಬೋದು. ಅದು ಒಂದು ವೇಟ್ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಕಂಪ್ಲೀಟಾಗಿ ನಮಗೆ ವೇಟ್ಲೆಸ್ಸಲ್ಲಿ ಕಾಸು ಸಿಗುತ್ತೆ ನೋಡಿ. ಆ ರೀತಿ ತೊಗೊಂಡು ನಾವು ಈ ರೀತಿ ಪೋಣಿಸ್ಕೊಬೋದು ನೋಡಿ. ಇದು ಎಷ್ಟು, ಇದು ಕಂಪ್ಲೀಟ್ ವೇಟ್ಲೆಸ್ಸು, ಎಷ್ಟು ಚೆನ್ನಾಗಿ ಅವರು ಪೋಣಿಸಿದ್ದಾರೆ. ವಿತ್ ಇಯರಿಂಗ್ಸ್ ಕೂಡ ಚ ಸಿಗುತ್ತೆ. ಇನ್ನು ಇದಂತೂ ಆ್ಯಕ್ಚುಲಿ ಇದು ಸ್ವಲ್ಪ ಗ್ರಾಮ್ ಜಾಸ್ತಿ ಇದೆ, ಒಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಗ್ರಾಮ್ ಇದೆ. ಈ ಡಿಸೈನ್ ತುಂಬ ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಈ ಡಿಸೈನ್ ಇಷ್ಟ ಆಗ್ಬೋದು ಅಂತ ಈ ಫೋಟೋ ಹಾಕಿದ್ದೀನಿ. ರಾಧಾಕೃಷ್ಣ ಇದ್ದಾರೆ, ಅದು ಪೆಂಡೆಂಟ್ ಅಂತೂ ತುಂಬ ಚೆನ್ನಾಗಿದೆ. ಅದು ಮೇಲ್ಗಡೆ ಅದು ಗೋಪುರ, ಇನ್ನು ಫುಲ್ ಸ್ಟೋನು ಎಲ್ಲ ಒಳ್ಳೊಳ್ಳೆ ಪರ್ಲಲ್ಲೇ ಇದೆ, ಒಳ್ಳೊಳ್ಳೆ ಕಲರ್ ಕಲರಲ್ಲೇ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ಆ ಲಕ್ಷ್ಮಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅವರು ಪೋಣಿಸಿ ಮಾಡಿದ್ದಾರೆ ಅಂತ. ಆ ನೆಕ್ಲೆಸ್ ತುಂಬ ಚೆನ್ನಾಗಿದೆ. ಇನ್ನು ಇದೆಲ್ಲ ನೀವು ಬ್ಲ್ಯಾಕ್ ಥ್ರೆಡ್ ಆಗಿರ್ಬೋದು, ಬ್ಲೂ ಥ್ರೆಡ್, ಎಲ್ಲ ರೀತಿ ಥ್ರೆಡ್ಗಳಲ್ಲೂ ಹಾಕ್ಕೊಬೋದು. ನಾವು ಯಾವುದೇ ಗುಂಡು ಹಾಕ್ಕೊಳ್ದೆ ಬರೀ ಕಾಸು ಪೋಣಿಸ್ಕೊತೀವಿ ಅಂತ ಅಂದರೆ ಈ ರೀತಿ ಕಾಸು ಪೋಣಿಸ್ಕೊಬೋದು. ಬರೀ ಲಕ್ಷ್ಮಿ ಕಾಸೇ ಸಿಗಲ್ಲ, ತುಂಬ ಡಿಫ್ರೆಂಟ್ ಕಾಸುಗಳು ಸಿಗುತ್ತೆ. ನಿಮ್ಗೆ ಯಾವ ರೀತಿ ದೇವರಿಷ್ಟ ಆ ರೀತಿ ಕಾಸುಗಳು ಸಿಗುತ್ತೆ, ನೀವು ಹಾಕ್ಕೊಬೋದು. ಕೃಷ್ಣ ರುಕ್ಮಿಣಿ ಆಗಿರ್ಬೋದು, ಆಂಜನೇಯ ಆಗಿರ್ಬೋದು, ಗಣಪತಿ, ಹೆಣ್ಣು ದೇವರು ಅಂದರೆ ಹೆಣ್ಣು ದೇವರು, ಯಾವ ದೇವರ ರೀತಿಯಲ್ಲಾದರೂ ಕಾಸು ಸಿಗುತ್ತೆ. ಇನ್ನು ಇದು ನೋಡಿ, ಇದೆಷ್ಟು ಚೆನ್ನಾಗಿದೆ. ಇದು ಕಂಪ್ಲೀಟ್ ನಾವು ನೀಟಾಗಿ ಕುತ್ತಿಗೆಗೆ ಹಾಕ್ಕೊಂಡಾಗ ಅದು ನೆಕ್ಕು ಭಾಳ ರಿಚಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬರೀ ಎಷ್ಟು ನಾಲ್ಕು ಗ್ರಾಮ್ ಎಂಟುನೂರು ಮಿಲಿ ಏನೋ ಇದೆ ಈ ನೆಕ್ಲೆಸು. ಹಂಗೆ ಅನಿಸುತ್ತಾ ಎಷ್ಟು ಚೆನ್ನಾಗಿದೆ ನೋಡಿದ್ರೆ. ಏನೋ ಒಂದು ಹದಿನೈದು ಗ್ರಾಮು ಅಥವಾ ಹದಿನೆಂಟು ಗ್ರಾಮು ಇಪ್ಪತ್ತು ಗ್ರಾಮ್ ಒಳಗಡೆನೇ ಇದೆಯೇನೋ ಅಂತ ಅನ್ಕೊಬೋದು, ಅಷ್ಟು ಚೆನ್ನಾಗಿದೆ ಈ ನೆಕ್ಲೆಸು. ಇನ್ನು ಇದು ನೀವು ಇದು ಕೂಡ ನೋಡ್ತಾ ಇರ್ಬೋದು, ಇದು ಡಿಫ್ರೆಂಟ್ ವೇಲಿದೆ, ಅಂದರೆ ಕಾಸು ಥರನೇ, ಬಟ್ ಕೆಳಗಡೆ ಎಲ್ಲ ಗೆಜ್ಜೆ ಬಂದಿದೆ. ಈ ಥ್ರೆಡ್ಡಲ್ಲಿ ಮಾಡಿದ್ದಾರೆ. ನಾವು ಯಾವ ಕಲರ್ ಥ್ರೆಡ್ಡಲ್ಲಾದರೂ ಮಾಡಿಸ್ಕೊಬೋದು. ಹಿಂದ್ಗಡೆನೂ ಡಿಸೈನ್ ಇದೆ, ಮುಂದ್ಗಡೆನೂ ಡಿಸೈನ್ ಇದೆ, ಆ ರೀತಿ ಇದು. ಇದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ನಿಮ್ಮೆಲ್ಲರಿಗೂ ಯೂಸ್ ಆಗುತ್ತೆ ಅಂತ ನಾನು ಈ ವಿಡಿಯೋ ಮಾಡಿದ್ದು. ಅಂದರೆ ತುಂಬ ಜನ ಕಮೆಂಟ್ ಮಾಡ್ತಿದ್ರಿ ಅಲ್ವಾ, ತುಂಬ ಇಷ್ಟ ಆಯಿತು ಅಂತ. ಅದರಿಂದ ಇದೆಲ್ಲ ಹಳೇ ಕಾಲದಲ್ಲಿ ಮಾಡಿಸ್ಕೊತಿದ್ದಂಥದ್ದು ಈಗ ಮತ್ತೆ ಅದು ರೀಕ್ರಿಯೇಟ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಮತ್ತೆ ಬಂದಿದೆ. ಇನ್ನು ಇದು ಕಂಪ್ಲೀಟು ತುಂಬ ಸಣ್ಣ ಕಾಸು, ನಮಗೆ ಅರ್ಧ ಗ್ರಾಮಲ್ಲಿ ಮೂರು ಕಾಸು ಸಿಗುತ್ತೆ ಇದು. ಇದು ಒಂದು ಹದಿನ ಇಪ್ಪತ್ತು ಮೂವತ್ತು ನಲ್ವತ್ತು ಕಾಸು ತೊಗೊಂಡು ನಾವು ಈ ಥರ ಸಣ್ಣ ಸಣ್ಣ ಗುಂಡು ತೊಗೊಂಡು, ನಿನ್ನೆ ನಾನು ತೋರಿಸಿದೆ ನೋಡಿ, ಆ ರೀತಿ ಗುಂಡು ತೊಗೊಂಡು ನಾವು ಪೋಣಿಸ್ಕೊಬೋದು. ಅಂತಂದರೆ ಅರವತ್ತು ಗುಂಡು ಬರುತ್ತೆ ಅಂತ ಹೇಳಿದೆ ನೋಡಿ ಐದು ಗ್ರಾಮ್ಗೆ. ಆ ರೀತಿ ಅರವತ್ತು ಗುಂಡು ತೊಗೊಂಡು ಈ ರೀತಿ ಸಣ್ಣ ಸಣ್ಣ ಕಾಸು ತೊಗೊಂಡು ಕೂಡ ಪೋಣಿಸ್ಕೊಬೋದು.
ಇನ್ನು ಇಲ್ಲೂ ಅಷ್ಟೇ, ಇದು ಸಣ್ಣ ಸಣ್ಣ ಕಾಸು, ಬಟ್ ಇಲ್ಲಿ ಬಂದು ರೆಡ್ ಪರ್ಲ್ ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಯಾವ ಪರ್ಲಲ್ಲಿ ಬೇಕಾದರೂ ಹಾಕ್ಕೊಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ವೇಟ್ಲೆಸ್ ಕಾಸು, ಬಟ್ ನಾವು ಹಾಕಿದ್ದೀವಿ ಲಾಂಗ್ ಹಾರ ಥರ ಹಾಕಿದ್ದೀವಿ ಅಂತ ಅಂದರೆ ನಮಗದು ಎಷ್ಟು ಲುಕ್ ಕೊಡುತ್ತೆ. ನಾವು ಯಾವುದೇ ಫಂಕ್ಷನ್ಗೂ ಕೂಡ ಆರಾಮ್ಸೆಯಾಗಿ ಹಾಕ್ಕೊಂಡು ಹೋಗ್ಬೋದು. ನಿಮಗೆ ಆ ರೀತಿ ಸೆಟ್ ಸಿಗುತ್ತೆ. ವೇರ್ ಮಾಡಿರೋದು ಕೂಡ ನಾನು ತೋರಿಸ್ತಾ ಇದ್ದೀನಿ. ಮ್ಯಾಚಿಂಗ್ ಇಯರಿಂಗ್ ಕೂಡ ಸಿಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಇದು ಕೂಡ ಚೆನ್ನಾಗಿದೆ. ಫುಲ್ ಕಾಸು ಗುಂಡು ಗುಂಡು ಬಂದಿದೆ, ಅದು ಕೂಡ ತುಂಬ ಚೆನ್ನಾಗಿದೆ. ನಾನು ನಿಮ್ಗೆ ಇಲ್ಲೆಲ್ಲ ಒಂದು ಫೋಟೋಸು ಯೂಸ್ ಆಗೋಂಥದ್ದು ಹಾಗೆ ಮಾಡಿಸ್ಕೊಬೋದು. ನಾನು ಇದರಲ್ಲಿ ಕೆಲವೊಂದೊಂದು ಮಾಡಿಸ್ಕೊಂಡಿದ್ದೀನಿ ನನಗಿಷ್ಟ ಆಗೋಂಥದ್ದು. ವೇಟ್ಲೆಸ್ ಅಂತ ಅಂದಮೇಲೆ ಆಲ್ಮೋಸ್ಟ್ ಒಂದು ಮೂರರಿಂದ ನಾಲ್ಕು ಗ್ರಾಮ್ ಇರುತ್ತೆ ಅಲ್ವಾ, ತೊಗೊಂಡಿದ್ದೀನಿ. ನಿಮಗೆ ಆ ವೀಡಿಯೋಗಳು ಬೇಕು ಅಂತಂದರೆ ನನಗೆ ಕೇಳಿ, ನಾನು ನನ್ನದೇ ಆದಂಥ jewellery collection ಕೂಡ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಕಮ್ಮಿ ಗ್ರಾಮಲ್ಲಿ ನಮಗೆ ಎಷ್ಟು ಚೆನ್ನಾಗಿ ಕಾಣಿಸೋ ಅಂಥ ಡಿಸೈನ್ಗಳು ಸಿಗುತ್ತೆ ಅಂತ ನಾನು ಹೇಳ್ತಾ ಇರೋದು. ಇದಂತೂ ನಂಗೆ ತುಂಬ ಇಷ್ಟ. ಫುಲ್ಲು ಸಣ್ಣ ಸಣ್ಣ ಕಾಸಲ್ಲಿ ಈ ರೀತಿ ಪೋಣಿಸ್ಕೊಬೋದು. ನಂದು ಬೇಕಾದರೆ ನೀವು ವೀಡಿಯೋ ಮಾಡಿದ್ದೀನಿ, ನಾನು ದೇವ್ರಿಗೆ ಸಣ್ಣ ಸಣ್ಣ ಗುಂಡಲ್ಲಿ ಮಾಲೆ ಮಾಡಿ ಹಾಕಿದ್ದೀನಿ ಕಾಸು ಪೋಣಿಸಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ದೇವ್ರಿಗೆ. ಇನ್ನು ನಾವು ಹಾಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಲ್ಲ ಹೇಳಿ. ಇನ್ನು ಇದು ಬಂದು ಗ್ರೀನ್ ಪರ್ಲಲ್ಲಿ ಮಾಡಿರೋದು, ಫುಲ್ ಕಾಸಿದೆ. ನೀವು ಕಂಪ್ಲೀಟಾಗಿ ಬೇಕಾದ್ರೂ ಕಾಸು ಹಾಕೊಬೋದು, ಈ ಥರ ಅರ್ಧ ಬೇಕಾದರೂ ಕಾಸು ಹಾಕೊಬೋದು. ಇದು ಬರೀ ಎರಡು ಗ್ರಾಮ್ ಇದೆ ಅಷ್ಟೇ ಇದು ಕಾಸು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೂ ಕೂಡ ರಿಚ್ಚಾಗೆ ಕಾಣಿಸುತ್ತೆ, ನೀವು ಕೂಡ ವೇರ್ ಮಾಡ್ಬೋದು. ಆ ಪೋಣಿಸ್ಕೊಡೋದಕ್ಕೆ ಅಲ್ಲೇ ಅಂಗಡಿ ಹತ್ರನೇ ಇರ್ತಾರೆ, ಅವರೇ ಪೋಣಿಸ್ಕೊಡ್ತಾರೆ. ನೀವು ಈ ರೀತಿ ಕಾಸು ತೊಗೊಂಡು ಪೋಣಿಸ್ಕೊಬೇಕು ಅಂತ ಅಂದರೆ, ಇಲ್ಲ ರೆಡಿ ಮಾಡಿರೋದು ಸಿಗುತ್ತೆ. ನನ್ನ ಪ್ರಕಾರ ನೀವು ಈ ರೀತಿ ವೇಟ್ಲೆಸ್ ಕಾಸು ತೊಗೊಂಡು ನಿಮಗೆ ಯಾವ ಪರ್ಲಲ್ಲಿ ಬೇಕೋ ಆ ಪರ್ಲಲ್ಲಿ ನೀವು ಹಾಕ್ಕೊಂಡ್ರೆ ನಿಜವಾಗ್ಲೂ ತುಂಬ ರಿಚ್ಚಾಗಿ ಕಾಣಿಸುತ್ತೆ, ಹಾಗೆ ಚೆನ್ನಾಗಿ ಕಾಣಿಸುತ್ತೆ. ಅದು ವರ್ತ್ ಕೂಡ ಅಂತ ಅಂದ್ಕೊತೀನಿ. ಇನ್ನು ಇದು ಎಲ್ಲನೂ ಅಷ್ಟೇ, ಕಾಸುಗಳೆಲ್ಲನೂ ತೊಗೊಂಡೆ ಇದೆಲ್ಲ ಪೋಣಿಸ್ಕೊಂಡಿರೋದು. ಇದೆಲ್ಲ ರೆಡಿಗಿಂತ ಕೆಲವು ಒಂದೊಂದು ಶಾಪಲ್ಲಿ ರೆಡಿನೂ ಸಿಗುತ್ತೆ, ಕೆಲವು ಒಂದೊಂದು ಶಾಪಲ್ಲಿ ನಮಗೆ ಹಾಗೆ ಕೂಡ ಸಿಗುತ್ತೆ. ಇದು ನೋಡ್ತಾ ಇರ್ಬೋದು, ಇದೆಲ್ಲ ವೇಟ್ಲೆಸ್ಸಲ್ಲಿ ಮಧ್ಯೆ ಮಧ್ಯೆ ಗುಂಡು ಬಂದು ಈ ರೀತಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ, ಇದು ದೊಡ್ಡ ಕಾಸು. ಇದು ಬಂದು ಕಂ ಇಯರಿಂಗ್ ಮತ್ತು ಕ ಈ ಚೈನ್ ಸೇರಿ ಜಸ್ಟ್ ಏಯ್ಟ್ ಗ್ರಾಮ್ ಇದೆ ಅಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಕ್ಕೊಂಡಾಗ ರಿಚಾಗಿ ಕೂಡ ಕಾಣಿಸುತ್ತೆ. ತುಂಬ ಜನ ಕೇಳಿದ್ರಿ ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತಾ ಅಂತ. ಬ್ಲ್ಯಾಕ್ ಕಲರ್ ಆಲ್ಮೋಸ್ಟ್ ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ಇನ್ನು ಕೆಲವರು ಅಡ್ರೆಸ್ ಕೇಳಿದ್ರಿ. ಆನ್ಲೈನಲ್ಲಿ ನಾವು ಚಿನ್ನನ ಶಾಪಿಂಗ್ ಮಾಡೋದ್ರ ಬದಲು ನಾವು ಅಲ್ಲೇ ಖುದ್ದಾಗಿ ಹೋಗಿ ನಮಗೆ ಯಾವ್ದು ಇಷ್ಟ ಅದನ್ನು ನೋಡಿ ತೊಗೊಳ್ಳೋದು ಬೆಸ್ಟ್ ಅಂತ ನನ್ನ ಒಂದು ಅನಿಸಿಕೆ. ಹಾಗೆ ಇದು ಬಂದು ಮೈಸೂರವರಾಗಿದ್ದರೆ ಎಲ್ರಿಗೂ ಗೊತ್ತಿರುತ್ತೆ, Ashoka road, Kanyaka Parameshwari temple opposite Hari ಜ್ಯುವೆಲ್ರಿಲಿ ಸಿಗುತ್ತೆ. ನಿಮ್ಮ ಹರಿ jewellery ಅಲ್ಲೇ ದೊಡ್ಡದಾಗೆ ಬೋರ್ಡ್ ಹಾಕಿದ್ದಾರೆ. ನಿಮ್ಗೆ ಅಷ್ಟು ಗೊತ್ತಾಗಿಲ್ಲ ಅಂತಂದರೆ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಶಾಪ್ದು, ಅದನ್ನು ಕೂಡ ನೀವು ನೋಡ್ಬೋದು. ನಿಮ್ಗೆ ಇನ್ನೂ ಏನೇ ಒಂದು ಡೌಟ್ಸ್ ಇದ್ದರೂ ನನಗೆ ಖಂಡಿತವಾಗ್ಲೂ ಕೇಳ್ಬೋದು, ನಾನು ಅದನ್ನು ಕ್ಲಿಯರ್ ಮಾಡ್ತೀನಿ. ಇನ್ನು ಯಾವ ಥರ ಡಿಸೈನ್ಸ್ ಬೇಕು ಅಂತಲೂ ಕೇಳಿ, ನಾನು ಆ ಡಿಸೈನ್ಸ್ ವೀಡಿಯೋನೂ ಕೂಡ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ.
ಈ ಒಂದು ಕಾಸಿನ ಸರ ಅಂತೂ ನಿಮಗೆ ಆಲ್ಮೋಸ್ಟು ಯೂಸ್ ಆಗುತ್ತೆ, ವರ್ತ್ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿ ಅರ್ಗ ಹಾಕಿರಲ್ಲ, ಏನೂ ಹಾಕಿರಲ್ಲ. ಇದು ಬಂದು ನಿಮಗೆ ಕಂಪ್ಲೀಟ್ ಚಿನ್ನ ಚಿನ್ನದಂಗೆ ಇರುತ್ತೆ. ನಾವು ವೆರೈಟಿಯಾಗಿ ತೊಗೊಂಡು ಪೋಣಿಸ್ಕೊಬೋದು. ಬಟ್ ಏನಪ್ಪ ಅಂತಂದರೆ ವೇಟ್ ಲೆಸ್ಸಲ್ಲಿರುತ್ತೆ ಅಷ್ಟೇ. ತುಂಬ ನಾವು ಡೈಲಿ ಯೂಸ್ ಆಗಲಿ ಆ ರೀತಿ ಮಾಡೋಂಗಿಲ್ಲ. ಇದೆಲ್ಲ ಸ್ವಲ್ಪ ಡೆಲಿಕೇಟ್ ಆಗಿರೋದ್ರಿಂದ ನಾವು ಹಾಗೆ ಫಂಕ್ಷನ್ಗೆ ಹೋಗ್ತೀವಿ, ಹಾಕ್ಕೊತೀವಿ, ಮತ್ತೆ ತಂದಿಡ್ತೀವಿ. ಆ ರೀತಿ ಯೂಸ್ ಮಾಡಿದ್ರೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರಲ್ಲ. ಹಾಗೆ ನಾವು ಈ ಥರ ಬ್ಲ್ಯಾಕ್ ಥ್ರೆಡ್ಡಲ್ಲಿ ವೆರೈಟಿ ಆಫ್ ಡಿಸೈನ್ಸ್ ಇದೆ. ವೇಟ್ಲೆಸ್ಸಲ್ಲೇ ನಾವು ಆರಾಮಾಗಿ ತುಂಬ ಕಲೆಕ್ಷನ್ಸ್ಗಳು ನಾವು ಯಾವ ರೀತಿ ಬೇಕೋ ಆ ರೀತಿ ಸೆಲೆಕ್ಷನ್ಗಳು ಕೂಡ ಮಾಡಿ ಮಾಡಿಸ್ಕೊಬೋದು. ನಿಮಗೆ ಯಾವುದೇ ರೀತಿ ಡೌಟ್ಸ್ ಇರಲ್ಲ. ಇದು ಪ್ಯೂರ್ ಚಿನ್ನ, ಕೆ ಡಿ ಎಮ್ ಎ ನಿಮಗೆ ಅಲ್ಲೇ ಹಾಲ್ಮಾರ್ಕ್ ಪ್ರಿಂಟ್ ಎಲ್ಲನೂ ಇರುತ್ತೆ. ನೀವು ಹೋಗಿ ಆರಾಮ್ಸೆಯಾಗಿ ತೊಗೊಬೋದು. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.